ತಂದೆ ಅಥವಾ ತಾಯಿಯಲ್ಲಿ ಓರ್ವ ಪೋಷಕರನ್ನು ಹೊಂದಿರುವ ಮಕ್ಕಳಿಗೆ ಶಿಕ್ಷಣ ಹಾಗೂ ವೈದ್ಯಕೀಯ ನೆರವು ನೀಡಲು ಮಿಷನ್ ವಾತ್ಸಲ್ಯ ಯೋಜನೆಯನ್ನು ಹಾವೇರಿ ಜಿಲ್ಲೆಯಲ್ಲಿ ಅನುಷ್ಠಾನಗೊಳಿಸಲಾಗಿದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಸಹಯೋಗದಲ್ಲಿ ಆಯೋಜಿಸಲಾಗಿರುವ ಈ ಯೋಜನೆಯು ಸಾರ್ವಜನಿಕರಿಂದ ಪ್ರಶಂಸೆಗೆ ಪಾತ್ರವಾಗಿದೆ. ಯೋಜನೆಯಡಿ ಪ್ರತಿ ಮಗುವಿನ ಲಾಲನೆ ಪಾಲನೆಗೆ ತಿಂಗಳಿಗೆ ನಾಲ್ಕು ಸಾವಿರ ರೂಪಾಯಿ ಸಹಾಯಧನ ನೀಡಲಾಗುತ್ತಿದ್ದು, ಹಲವರಿಗೆ ಸಹಕಾರಿಯಾಗಿದೆ.
ಇದೇ ನಿಟ್ಟಿನಲ್ಲಿ ನಮ್ಮ ತಂದೆಯವರು ನಮ್ಗೆ ಕಷ್ಟಪಟ್ಟು ಟೆಂತ್ ಸೇರಿಸಿದ್ರು. ನಾವೇನೋ ಶಿಕ್ಷಣ ಮಾಡಿ ಟೆಂತ್ ಪಾಸ್ ಆಗಿದ್ವಿ.
ದೂರದರ್ಶನದೊಂದಿಗೆ ಫಲಾನುಭವಿ ವಿದ್ಯಾರ್ಥಿ ರುದ್ರೇಶ್, ಕೋವಿಡ್ ಸಾಂಕ್ರಾಮಿಕದಿಂದ ತಂದೆ ಮೃತಪಟ್ಟ ಹಿನ್ನೆಲೆಯಲ್ಲಿ ಶಿಕ್ಷಣ ಮುಂದುವರಿಸಲು ಕಷ್ಟಸಾಧ್ಯವಾಗಿತ್ತು. ಆದರೆ ಮಿಷನ್ ವಾತ್ಸಲ್ಯ ಯೋಜನೆಯಿಂದ ಆರ್ಥಿಕ ನೆರವು ದೊರೆತಿದ್ದು, ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಿದೆ ಎಂದರು.
ಕೇಂದ್ರ ಸರ್ಕಾರ ಒಂದು ಯೋಜನೆಯಿಂದ ನಾವು ತಿಂಗಳ ತಿಂಗಳ ನಾಲ್ಕು ಸಾವಿರ ಮಾಡಲು ಭಾಳ ಸಹಾಯ ಆಯಿತು. ಈಗ ನಾನು ಪ್ರಸ್ತುತ ಸೆಕೆಂಡ್ ಪಿ ಯು ಸಿ ಮುಗಿಸಿ ಪ್ರಸ್ತುತ ಬಿ ಕಾಮ್ ಓದ್ತಾ ಇದ್ದೀನಿ.
ಎಲ್ಲದಕ್ಕೂ ಅನುಕೂಲ ಆತ್ರಿ. ನಮ್ಮ ಮನೆ ನಡೆಸ್ಕೊಳಕಾದ್ರೂ ಅದು ನಮ್ಗೆ ಅನುಕೂಲನ ಆತ್ರಿ.
ಮತ್ತೋರ್ವ ಫಲಾನುಭವಿಯ ತಾಯಿ ಲೀಲಾವತಿ ನಾಡಗೌಡ, ಮೆಕ್ಯಾನಿಕ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದ ತಮ್ಮ ಪತಿ ಕೊರೋನಾ ಸಮಯದಲ್ಲಿ ಸಾವನ್ನಪ್ಪಿದ್ದರಿಂದ ಆರ್ಥಿಕ ಸಂಕಷ್ಟ ಎದುರಾಯಿತು. ಈ ಸಮಯದಲ್ಲಿ ಯೋಜನೆಯು ತಮ್ಮ ನೆರವಿಗೆ ಬಂದಿದೆ ಎಂದರು.
ಶಾಲಿ ಕಲಿಸ್ತೇವೆ ರೀ. ಆವಾಗ ನಾವು ತಿನ್ನೋದು ದುಡ್ಕೊಂಡು ತಿನ್ನೋದು ರೀ. ಬಡವ್ರು ಅದೇವೆ ರೀ ನಾವು. ಕೇಂದ್ರ ಸರ್ಕಾರದವರು ಇದೊಂದು ತಿಂಗಳ ತಿಂಗಳ ನಾಲ್ಕು ಸಾವಿರ ರೂಪಾಯಿ ಬರೋದು ಮಕ್ಕಳಿಗೆ ಭಾಳ ಸೌಲಭ್ಯ ಮಾಡಿ ಕೇಂದ್ರ ಸರ್ಕಾರದವರಿಗೆ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ ರೀ.
ತುಂಬಾನೇ ಹೆಲ್ಪ್ ಆಗಿದೆ ರೀ.
ಶೆಗಿಹಳ್ಳಿ ಗ್ರಾಮದ ನಿವಾಸಿ ಐಶ್ವರ್ಯ, ಕೊರೋನಾ ಸಾಂಕ್ರಾಮಿಕಕ್ಕೆ ತಮ್ಮ ಮಾವ ಹಾಗೂ ಪತಿ ನಿಧನರಾದಾಗ ಎದುರಾದ ಸಂಕಷ್ಟ ಪರಿಸ್ಥಿತಿಯನ್ನು ನಿಭಾಯಿಸಲು ಕಷ್ಟಸಾಧ್ಯವಾಗಿತ್ತು.
ಈಗ ಅವರು ಓದ್ತಾನೆ ಇದ್ದಾರೆ, ಶಾಲೆನೂ ಇದ್ದಾರೆ. ನಮಗೆ ತುಂಬಾನೇ ಹೆಲ್ಪ್ ಮಾಡಿದ್ದಾರೆ. ಅಂತ ಟೈಮ್ನಾಗ, ಕರೋನಾ ಟೈಮ್ನಾಗ ತೀರ್ಕೊಂಡಿದ್ರು, ಯಾರು ಇಲ್ಲ ಹಿಂದೆ ಮುಂದೆ.
ಆದರೆ ಮಿಷನ್ ವಾತ್ಸಲ್ಯ ಯೋಜನೆ ತಮ್ಮ ಕುಟುಂಬದ ಬೆನ್ನೆಲುಬಾಗಿ ನಿಂತಿದೆ ಎಂದು ತಿಳಿಸಿದರು.
ಹಿಂಗಾಗಿ ಅಂತ ಟೈಮ್ನಾಗ ನನಗೆ ಅದು ದೊಡ್ಡ ಇದಾಗಿತ್ತು, ಬಲ ಬಂದಂಗೆ ಆಗಿತ್ತು ರೀ. ಈಗ ನನ್ನ ಮಕ್ಕಳನ್ನ ಇಂಗ್ಲೀಷ್ ಮೀಡಿಯಮ್ನಲ್ಲೇ ಓದ್ತಾ ಇದ್ದೇನೆ. ಈಗ ಸಿಕ್ಸ್ತು ಫೋರ್ತ್ ಇದ್ದಾರೆ. ಎಜುಕೇಶನ್ಗೆ ಭಾಳ ಹೆಲ್ಪ್ ಆಗೈತ್ರಿ. ಕೇಂದ್ರ ಸರ್ಕಾರಕ್ಕೆ ನಮಸ್ಕಾರ.
ಕೇಂದ್ರ ಸರ್ಕಾರ ಈ ಯೋಜನೆಯನ್ನ
ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ಅನ್ನಪೂರ್ಣ ಸಂಗಳದ, ಅನಾಥ, ಏಕಪೋಷಕ, ಬಡತನದಲ್ಲಿರುವ ಹಾಗೂ ಅನಾರೋಗ್ಯದಿಂದ ಬಳಲುತ್ತಿರುವ ಮಕ್ಕಳಿಗೆ ವೈದ್ಯಕೀಯ ಮತ್ತು ಶಿಕ್ಷಣಕ್ಕೆ ನೆರವು ಒದಗಿಸುವ ಉದ್ದೇಶದಿಂದ ಮಿಷನ್ ವಾತ್ಸಲ್ಯ ಯೋಜನೆ ಜಾರಿಗೆ ತರಲಾಗಿದೆ. ಯೋಜನೆಯಲ್ಲಿ ಮಕ್ಕಳಿಗೆ ಹದಿನೆಂಟು ವರ್ಷ ವಯಸ್ಸು ತುಂಬುವವರೆಗೆ ಪ್ರತಿ ತಿಂಗಳು ನಾಲ್ಕು ಸಾವಿರ ರೂಪಾಯಿಗಳ ಧನ ಸಹಾಯ ನೀಡಲಾಗುತ್ತಿದ್ದು, ಜಿಲ್ಲೆಯ ಇನ್ನೂರ ಅರವತ್ತೊಂಬತ್ತು ಮಕ್ಕಳು ಯೋಜನೆಯಡಿ ಪ್ರಯೋಜನ ಪಡೆಯುತ್ತಿದ್ದಾರೆ ಎಂದರು.
ಈ ಒಂದು ಅನುದಾನವನ್ನ ಡಿ ಬಿ ಟಿ ಮೂಲಕ ಮಕ್ಕಳಿಗೆ ತಲುಪಿಸಲಾಗ್ತಾ ಇದೆ. ಇದರಿಂದ ಮಕ್ಕಳಿಗೆ ಶೈಕ್ಷಣಿಕ ಮತ್ತು ಮೆಡಿಕಲ್ ಟ್ರೀಟ್ಮೆಂಟಿಗೆ ಬಹಳ ಸಹಾಯವಾಗಿದೆ.